ಹಲೋ ಫ್ರೆಂಡ್ಸ್, ನಾನು ಈ ದಿನ chicken masala ಮಾಡ್ತೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನಾನು ಉಪ್ಪು, ಹುಳಿ, ಖಾರ ಹಾಕಿ ಇದನ್ನು ಡ್ರೈ ಆಗಲಿಕ್ಕೆ ಸ್ಟವ್ ಹಚ್ಚಿ ಬಾಣಲೆಯಲ್ಲಿ ಇಟ್ಟಿದ್ದೀನಿ. ಇದನ್ನು ಒನ್ ಅವರ್ ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದು ಒನ್ ಅವರ್ ನೆನೆಸಿ ಎಲ್ಲವನ್ನು ಸಹ ಇಲ್ಲಿ ಏನೇನು ಹಾಕಿದ್ದೀನಿ, ಅರಿಶಿನ ಪುಡಿ, ಉಪ್ಪು ಮತ್ತು ಹುಳಿ ಇವಿಷ್ಟನ್ನು ಹಾಕಿ ಡ್ರೈ ಆಗಿರಲಿ. ಡ್ರೈ ಆಗಲಿಕ್ಕೆ ಬಾಣಲೆಗೆ ಹಾಕಿ ಇಟ್ಟಿದ್ದೀನಿ ಸ್ಟವ್ ಹಚ್ಚಿ. ಇದು ಡ್ರೈ ಆಗುತ್ತೆ. ನಂತರ ಒಂದು ಇಂಚು ಚಕ್ಕೆ, ನಾಲ್ಕು ಲವಂಗ, ತೆಂಗಿನಕಾಯಿ, ಒಂದು ಸ್ಪೂನ್ ಕಡಲೆ, ಒಂದೇ ಒಂದು ಬೆಳ್ಳುಳ್ಳಿ, ಶುಂಠಿ ಒಂದೇ ಒಂದು ಇಂಚು, ಸಾಂಬಾರು ಸೊಪ್ಪು. ಇವಾಗ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಯಿತು. ರುಬ್ಬಿರೋ ಖಾರನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಎರಡು ಟೊಮೆಟೊ ರುಬ್ಕೋತಾ ಇದ್ದೀನಿ. ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ ಒಳಕ್ಕೆ. ಇದರಲ್ಲಿ ನಾನು ಮಟನ್ ಮಸಾಲೆ ಪುಡಿನ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನು, ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಇದು ಕನಿಷ್ಠ ಮೀಡಿಯಮ್ ಉರಿಯಲ್ಲಿ ಹತ್ತು ನಿಮಿಷ ಬೇಯಬೇಕು. ನಂತರ ಆಫ್ ಮಾಡ್ತೀನಿ. ಇದು ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾನು ಇದಕ್ಕೆ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ chicken masala ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ಮಾ ನಿಮ್ಮ ಮನೇಲಿ ಮಾಡ್ಕೊಂಡು ಟೇಸ್ಟ್ ನೋಡಿ, ಹಾಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.